ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸ್ವಲ್ಪ ಓಕೆ, ಆ್ಯಕ್ಚುಲಿ ಫುಲ್ ಆರಾಮಿಲ್ಲ ನಾನು. ಸೊ ಹೇಳ್ತೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಕ್ಚುಲಿ ನವೀನ್ಗೆ ಕೋಲ್ಡ್ ಆಯಿತು ಅಂತ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ನಲ್ಲ, ಅವ್ರು ಕಂಪ್ಲೀಟಾಗಿ ಹುಷಾರು ತಪ್ಪಿಟ್ರು. ಯೂಶ್ವಲಿ ನಾನು ನನ್ನ ಮಗ ಅವಾಗವಾಗ ಹುಷಾರು ತಪ್ತಾ ಇರ್ತೀವಿ. ಬಟ್ ನಾವು ಒಂದಿನಕ್ಕೆಲ್ಲ ಟ್ಯಾಬ್ಲೆಟ್ ತೊಗೊಬಿಟ್ರೆ, ಇಂಜೆಕ್ಷನ್ ತೊಗೊಬಿಟ್ರೆ ಬೇಗ ರಿಕವರ್ ಆಗಿಬಿಡ್ತೀವಿ. ಕ್ಲಿನಿಕ್ಗೆ ಹೋಗಿಲ್ಲ ಅಂದರೂ ಟ್ಯಾಬ್ಲೆಟ್ ತೊಗೊಂಡ್ರೆ ಸ್ವಲ್ಪ ರಿಕವರ್ ಆಗಿಬಿಡ್ತೀನಿ ನಾನು. ಆದರೆ ನವೀನ್ ಆ ಥರ ಅಲ್ಲ, ಜಸ್ಟ್ ಅವ್ರಿಗೆ ಶೀತ ಕೋಲ್ಡ್ ಆಗಿದ್ದಷ್ಟೇ. ಇನ್ನು ಟ್ಯಾಬ್ಲೆಟ್ ತೊಗೊಂಡ್ರು ಮೆಡಿಕಲಲ್ಲಿ. ಇನ್ನು ನೈಟ್ ಅವತ್ತು ಸಿಕ್ಕಾಪಟ್ಟೆ ಚಳಿ ಜ್ವರ ಬಂದ್ಬಿಡ್ತು. ಸೊ ಬಿ ಪಿನೂ ಕೂಡ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು. ಟೆನ್ಷನ್ನು, ಮನೆಗೆ ಶಿಫ್ಟ್ ಆಗಬೇಕು, ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ, ಅದು ಇದು, ಮಧ್ಯ ಆಫೀಸ್ ವರ್ಕ್. ಸೊ ಹೀಗೆ ಟೆನ್ಷನ್ ಮಾಡಿಕೊಂಡು ಚಳಿ ಜ್ವರನೇ ಬರ್ಸ್ಕೊಬಿಟ್ಟಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಸ್ವಲ್ಪ ನಿನ್ನೆ ಫುಲ್ ಅವರು ಎದ್ದೇ ಇಲ್ಲ ಅಂತ ಹೇಳ್ಬೋದು, ಕಂಪ್ಲೀಟಾಗಿ ರೆಸ್ಟ್ ಮಾಡಿದ್ದಾರೆ. ಫೋನ್ನ ಫ್ಲೈಟ್ ಮೋಡಿಗೆ ಹಾಕ್ಬಿಟ್ಟು, ಕಾಲ್ಸ್ ಅಷ್ಟೊಂದು ಬರ್ತಾನೆ ಇರುತ್ತಲ್ಲ ಅವರಿಗೆ, ಫ್ಲೈಟ್ ಮೋಡಿಗೆ ಹಾಕಿ ಚೆನ್ನಾಗಿ ರೆಸ್ಟ್ ಮಾಡಿ ಇವತ್ತು ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಇನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಇನ್ನು ನನಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ನಾನು ಹಾಗೆ ಏನೋ ಒಂದು ಡೋಲೋ ಎಲ್ಲ, ಫುಲ್ ಬಾಡಿ ಪೇನ್ ಎಲ್ಲ ಇತ್ತು, ಡೋಲೋ ತೊಗೊಂಡೆ, ಆರಾಮಾಗಿತ್ತು. ಈಗ ಮತ್ತೆ ಒಂಥರ ಕೋಲ್ಡ್ ಆಗ್ತಿರೋ, ತಲೆ ಭಾರ ಥರ ಆ ಥರ ಆಗ್ತಾಯಿದೆ. ಮೇ ಬಿ ವೆದರ್ ಸ್ವಲ್ಪ ಮೋಡ ಥರ ಆಗೋದು ಈ ಥರನೋ ಏನು ಕತೆನೋ ಗೊತ್ತಿಲ್ಲ. ಬಟ್ ನನಗೂ ಸ್ವಲ್ಪ ಕೋಲ್ಡ್ ಅಂತ ಅನಿಸಿದೆ, ಸ್ವಲ್ಪ ಗಂಟ್ಲು ನೋವು ಮತ್ತು ಕೋಲ್ಡ್ ಆಗೋದು. ಕೆಮ್ಮಾಗ್ಬಿಟ್ರೆ ಭಾಳ ಕಷ್ಟ, ಕೆಮ್ಮೋದಕ್ಕೆ ಸಿಕ್ಕಾಪಟ್ಟೆ ಪೇನ್ ಬೇರೆ ಬರುತ್ತೆ, ಹೊಟ್ಟೆ ನೋವು ಹತ್ರ ಎಲ್ಲ ಹೊಟ್ಟೆ ನೋವು ಬರುತ್ತೆ ಕೆಮ್ಮಿದ್ರೆ. ಕೆಮ್ಮಾಗೋದಕ್ಕಂತೂ ಆಗಬಾರ್ದು, ಕೆಮ್ಮು ಆಗಬಾರ್ದು. ಜ್ವರ ಬಂದರೂ ಡೋಲೋ ತೊಗೊಂಡು ಸ್ವಲ್ಪ ಬಾಡಿ ಪೇನ್ ಎಲ್ಲ ಹೋಗಿಸ್ಕೊಬಿಡ್ಬೋದು. ಸೊ ಈಗ ನಾನು, ನವೀನ್ ಮತ್ತು ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ಇನ್ನೂ ಬಂದಿಲ್ಲ, ಅವಳಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಗೃಹ ಪ್ರವೇಶ ಇದೆ, ನಮ್ಮ ಮನೇದಲ್ಲ, ನಮ್ಮ ಮನೇದು ಮುಗೀತಲ್ವ. ಸೊ ಸಂಡೇ ಗೃಹ ಪ್ರವೇಶ, ಕ್ಲೈಂಟ್ ನವೀನ್ ಅವ್ರಿಗೆ ಮನೆ ಕೊಡಿಸಿದ್ರು. ಸೊ ಅವ್ರು ನಮ್ಮ ಗೃಹ ಪ್ರವೇಶಕ್ಕೂ ಕೂಡ ಬಂದಿದ್ದರು. ನಾವು ಸಂಡೇ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಏನಾದರೂ ಗಿಫ್ಟ್ ತಗೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೊರಟಿದ್ದೀವಿ. ಇವಳಿಗೂ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ಬೇಗ ಬಾ, ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ಬರ್ತೀನಿ ಅಂದ್ಲು. ಈಗ ಟೈಮ್ ಬಂದು ಹನ್ನೊಂದುವರೆ ಆಯಿತು. ಬಾಬಾ ಡ್ಯೂಟಿಯಿಂದ ಮಧ್ಯಾಹ್ನ ಬರ್ತಾರೆ, ಅವ್ರಿಗೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಬಂದುಬಿಟ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಹೋಗಬೇಕು ಅಂತ ಇರಲ್ಲ, ಟೆನ್ಷನ್ ಇರಲ್ಲ. ಸೊ ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ ಬರ್ತೀನಿ ಅಂತ. ಸ್ವಲ್ಪ ಅವಳು ಕೊರಿಯರ್ ಸ್ಯಾರಿಗಳು ಬುಕ್ಕಿಂಗ್ ಆಗಿರುತ್ತಲ್ವ, ಅದೆಲ್ಲ ಪೋಸ್ಟ್ ಆಫೀಸಿಗೆ ಕೊಡೋ ಅಂಥದ್ದಿರುತ್ತೆ, ಅದೆಲ್ಲ ಕೊಟ್ಟು ಬರಬೇಕಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದಿದ್ಲು. ಅವಳಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವಳು ಬಂದ ತಕ್ಷಣ ನಾವು ಹೊರಗಡೆ ಹೋಗಿ ಏನಾದರೂ ಗಿಫ್ಟ್ ತಗೋಣ ಅಂತ ಅಂದ್ಬಿಟ್ಟು, ಸೊ ಏನು ಗಿಫ್ಟ್ ತಗೋತೀನಿ ಏನು ಅಂತ ಹೋಗ್ತಾ ಹೋಗ್ತಾ ತೋರಿಸ್ತೀನಿ.
ಈಗ ಬಂದ್ಲು. ಇಷ್ಟೋ ತನಕ ಬಂದಲೆ ಹತ್ತುವರೆಗೆ ಬರ್ತೀನಿ ಅಂತ.
ನೀನ್ ಟ್ಯಾಬ್ಲೆಟ್ ಹೇಳ್ದ ಇರ ಬರ ಮೆಡಿಕಲ್ ಎಲ್ಲ ಸಿದ್ಧಾರ್ಥ ಲೇಔಟಲ್ಲಿ ಸುತ್ತದೆ.
ಹ್ಮ್
ಆ ಕಂಪ್ನಿ ಟ್ಯಾಬ್ಲೆಟ್ ಸಿಗಲ್ಲ, ಬೇರೆ ಬ್ರ್ಯಾಂಡ್ಸ್. ಆಮೇಲೆ ಕಾಲ್ ಮಾಡ್ತಾ ಇದೀನಿ, ಬೇರೆ ಬ್ರ್ಯಾಂಡ್ ಆದ್ರೆ ಓಕೆನಾ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ನಿನಗೆ. ನೀನು ಫೋನ್ ಪಿಕ್ ಮಾಡ್ತಾ, ನಾನ್ ಡಿಕ್ಕಿ ಒಳಗೆ ಹಾಕ್ಬಿಟ್ಟು ಬರೀ ಸುತ್ತದೇ ಆಯ್ತು, ಆ ಮೆಡಿಕಲ್ ಈ ಮೆಡಿಕಲ್ ಅನ್ಕೊಂಡು.
ನಾನು ನೀನ್ ಕಾಲ್ ಮಾಡಿದಾಗ ಸೈಲೆಂಟ್ ಆಗಿತ್ತಾ?
ಅದಾದ್ಮೇಲೆ ಎ ಟಿ ಎಮ್ ಹೋದೆ. ಆ ಅಲ್ಲಿ A T M H D F C bank ವರ್ಕೇ ಆಗ್ತಾ ಇಲ್ಲ ಸರಿಗೆ.
ಈಗ ನಿಂಗೆ ಕ್ಯಾಶ್ ಬೇಕಾ?
ಹಾಲ್ನಳ್ಳಿಗೆ ಬಂದೆ. ಹಾಲ್ನಳ್ಳಿಲೂ ಏನೋ ಅದು ಮುಚ್ಚೆ ಬಿಟ್ಟವ್ರಲ್ಲ ಎ ಟಿ ಎಮ್.
ಕ್ಲೋಸ್ ಆಗೈತೇನೋ ಅದು.
ಸುಸ್ತಾಗೋಯ್ತು ನನ್ಗಂತೂ. ನಿನ್ ಮೇಲೆ ಬೇರೆ ಕೋಪ, ಫೋನ್ ಬೇರೆ ಪಿಕ್ ಮಾಡ್ತಾ ಇಲ್ವಲ್ಲ ಅಂತ.
ನನಗೆ ಇಲ್ಲಿ ಒಂದು ಕೊಲ್ಯಾಬ್ರೇಷನ್ದೊಂದು ಕಾಲ್ ಬಂದಿತ್ತಾ, ಅದ್ರಲ್ಲಿ ಮಾತಾಡ್ತಾ ಇದ್ದೆ. ಮತ್ತೆ ನಾನೇನು ಕಾಲ್ ಮಾಡಿದ್ರೆ ನಾನು ಅನ್ಕೊಂಡೆ ಗಾಡಿ ಓಡಿಸ್ತೋಳೇನೋ ಅಂತ ಅನ್ಕೊಂಡು.
ಎಷ್ಟು ಹಿಂಗೆ ಆಯ್ತಾಯ್ತು.
ಈಗ ನಡೀರಿ, ಹೋಗಿ ಬಂದ್ಬಿಡೋಣ.
ಈ ಕ್ಯಾಶ್ ಐತಾ ನಿನ್ನ ಹತ್ರ?
ಕ್ಯಾಶ್ ಐತೆ, ಕೊಟ್ಟಿರ್ತೀನಿ.
ಕೊಡೋದು.
ನೋಡೋಣ, ಅವ್ನು ಮಿಕ್ಕಿದ್ದನ್ನ ಅಕೌಂಟಿಂದ ಕೊಡ್ತೀನಿ ಅಂತೀನಿ, ನೋಡೋಣ ಏನಂತಾರೆ ಅಂದ್ಬಿಟ್ಟು.
ಹ್ಮ್
ನವೀನ್ ಬಾ, ನವೀನ್ ಹೋಗೋಣ.
ಸುಸ್ತಾಗ್ತೈತ್ ಕಣ.
ನವೀನ್ ನೀರು ಕುಡಿ.
ಕುಡಿಬೇಕು. ಅಯ್ಯಪ್ಪ, ಸುತ್ತಿ ಸುತ್ತಿ ಸಾಕಾಗಿ ಆಮೇಲೆ ಕೊನೆಗೆ ಪೆಟ್ರೋಲ್ ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು.
ಬಂದ್ವಿ ಶ್ರೀ ದೀಪಕ್ ಜ್ಯುವೆಲ್ರಿ ಶಾಪ್ಗೆ. ನಾನು ಸಿಲ್ವರಲ್ಲಿ ಏನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ದೀಪ ನೋಡಿದೆ, ಮತ್ತು ಕಾಮಾಕ್ಷಿ ದೀಪ ಬರುತ್ತಲ್ಲ ಅದನ್ನು ನೋಡಿದೆ. ಸೊ ಒಂದಷ್ಟು ಕಲೆಕ್ಷನ್ಸ್ನ ನೋಡಿಬಿಟ್ಟು ಫೈನಲಿ ನಾನು ಚೂಸ್ ಮಾಡಿದ್ದು ಕಾಮಾಕ್ಷಿ ದೀಪ. ಸೊ ಆ ಕಾಮಾಕ್ಷಿ ದೀಪನ ಗಿಫ್ಟಾಗಿ ಕೊಡೋಣ ಅಂತ ಅಂದ್ಬಿಟ್ಟು ಆ ಒಂದು ದೀಪನ ನಾನು ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ನಾನು ಸ್ಕೀಮ್ ಕಾರ್ಡನ್ನ ಕಟ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ, ಅದು ಆಲ್ಮೋಸ್ಟ್ ಈಗ ಕಂಪ್ಲೀಟ್ ಆಗ್ತಾಯಿತ್ತು. ನನಗೆ ಪ್ಲ್ಯಾನ್ ಇರಲಿಲ್ಲ ತೊಗೊಳ್ಳೋಣ ಬೇಡವಾ ಅಂತ ಅಂದ್ಬಿಟ್ಟು. ಓಕೆ, ಇದನ್ನು ಕ್ಲೋಸ್ ಮಾಡ್ಕೊಬಿಡೋಣ, ನನ್ನ ಮಗ ಅವತ್ತು ಸರ ಸರ ಅಂತ ಕೇಳ್ತಾ ಇದ್ನಲ್ಲ, ಸೊ ಒಂದು ಸರ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಶಾರ್ಟ್ ಚೈನ್ನ ನೋಡೋಣ ಅಂತ, ಯಾವ ಡಿಸೈನ್ ಸೆಲೆಕ್ಟ್ ಮಾಡೋದು ಏನು ಅಂತ ಅಂದ್ಬಿಟ್ಟು. ಸೊ ಏನು ರಮ್ಯಾ ಮನೆ ಕಟ್ಟಿದ್ರಿ ಮತ್ತೆ ಗೋಲ್ಡ್ ತೊಗೋತಾ ಇದ್ದೀರಾ ಅಂತ ಕೇಳಿಬಿಡಿ. ಇದು ಮುಂಚೆಯಿಂದ ಸೇವಿಂಗ್ಸ್ ಮಾಡ್ಕೊಂಡು ಬಂದಿರ್ತೀವಲ್ವ ನಾವು, ಸಿಮ್ ಕಾ ಸ್ಕೀಮ್ ಕಾರ್ಡಲ್ಲಿ ಮಂತ್ಲಿ ಇಷ್ಟಿಷ್ಟು ಅಂತ ಕಟ್ಟಿರ್ತೀವಿ ಅಲ್ವಾ, ಆ ಅಮೌಂಟ್ ಸೇವಿಂಗ್ಸ್ ಆಗಿರುತ್ತಲ್ಲ ಅದರಲ್ಲಿ ತೊಗೊತಿರೋವಂಥದ್ದು. ಇನ್ನು ನಮಗೆ ಎಕ್ಸ್ಟ್ರಾ ಬೇಕಾಗುತ್ತೆ, ಎಕ್ಸ್ಟ್ರಾ ನಾವು ಒಂದು ಸ್ವಲ್ಪ ಅಮೌಂಟ್ ಹಾಕಬೇಕಾಗುತ್ತೆ. ಅಂದರೆ ಅಷ್ಟೇ ಅಮೌಂಟಲ್ಲಿ ತೊಗೋಬೇಕು ಅಂದರೆ ಆಗೋದಿಲ್ಲ. ಅದನ್ನ ನೋಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನವೀನ್ ತೋರಿಸ್ತಾ ಇದ್ದೆ ಯಾವ ಡಿಸೈನ್ ತೊಗೊಳ್ಳ ಏನು ಅಂತ ಅಂದ್ಬಿಟ್ಟು. ನಾನು ಅಂದ್ಕೊಂಡಿದ್ದಿದ್ದು ಒಂದು ಟೆನ್ ಗ್ರಾಮಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಶಾರ್ಟ್ ಚೈನ್ ಏನಾದರೂ ತೊಗೊಳ್ಳೋಣ ಅಂತ. ಅದಕ್ಕೆ ವೇಸ್ಟೇಜ್ ಅಂತ ಒನ್ ಗ್ರಾಮ್ ಇರುತ್ತೆ, ಸೊ ಲೆವೆನ್ ಗ್ರಾಮ್ ಆಗುತ್ತೆ. ಹೇಳಬೇಕಂದ್ರೆ ಚಿನ್ನದ ರೇಟ್ ಏನಾಗಿದೆ ಗೊತ್ತಾ, ಪ್ರತಿ ಸಲ ಹೀಗೆ ಆಗುತ್ತೆ. ಏನಾದರೂ ನಾನು ಚಿನ್ನ ತೊಗೋಬೇಕು ಅಂತ ಹೋದಾಗೆಲ್ಲ ಚಿನ್ನದ ರೇಟ್ ಜಾಸ್ತಿ ಆಗಿರುತ್ತೆ. ನಿನ್ನೆ ಆರು ಸಾವಿರದ ಏಳ್ನೂರ ಐದು ರೂಪಾಯಿ ಇತ್ತು, ಆದರೆ ನಾನಿವತ್ತು ಗೋಲ್ಡ್ ತೊಗೊಳ್ಳೋಣ ಅಂತ ನೋಡೋದಕ್ಕೆ ಹೋದಾಗ ಆರು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಬಟ್ ನಾನು ಯಾವ ಥರ ಮೈಂಡ್ಸೆಟ್ ಅಂತ ಅಂದರೆ, ತೊಗೋಬೇಕು ಅಂತ ಅಂದ್ಕೊಂಡ್ಮೇಲೆ ತೊಗೊಳ್ಳೇಬೇಕು, ಅದು ಚಿನ್ನ ಜಾಸ್ತಿ ಆದರೂ ಆಗಿರಲಿ ಕಡಿಮೆನಾದರೂ ಆಗಿರಲಿ. ಸೊ ಇವತ್ತು ತೊಗೊಂಡು ಬಂದುಬಿಡೋಣ ಅಂತ ಮೈಂಡ್ಸೆಟ್ ಇತ್ತು ನನಗೆ. ಸೊ ನಾನು ಫೈನಲಿ ಒಂದು ಟೆನ್ ಗ್ರಾಮ್ಸಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು. ಅದು ನಾನು ಸೆಲೆಕ್ಟ್ ಮಾಡಿದ್ದು ಸರ ಬಂದು ಆಲ್ಮೋಸ್ಟ್ ಟ್ವೆಲ್ ಗ್ರಾಮ್ಸ್ ಇತ್ತು. ಅದಕ್ಕೆ ಮತ್ತೆ ವೇಸ್ಟೇಜು ಎಲ್ಲ ಆ್ಯಡ್ ಆಗುತ್ತಲ್ವ.
ಸಾವಿರದ ಇನ್ನೂರೈವತ್ತು ಮಿಲಿ ಏನೋ ಆ್ಯಡ್ ಆಗುತ್ತೆ. ಒಂದು ಗ್ರಾಮ್ ಇನ್ನೂರೈವತ್ತು ಮಿಲಿ ಆ್ಯಡ್ ಆಗುತ್ತೆ, ಇನ್ನೂರು ಮಿಲಿ ಆ್ಯಡ್ ಆಗುತ್ತೆ ಹನ್ನೆರಡು ಗ್ರಾಮ್ಗೆ. ಸೊ ಫೈನಲಿ ಒಂದು ಸರ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದಾಯಿತು.
Naveen ಈಗ ಹೇಗಿದ್ದೀರಾ? ಆರಾಮ? ಹ್ಞೂ ಮಗ್ನ, ಮಳೆ ಬರ್ತಾ ಇದೆ.
ಇಲ್ಲ, ಆರಾಮಿಲ್ಲ ರಮ್ಮಿ.
ಕಂಪ್ಲೀಟಾಗಿ ಆರಾಮಿಲ್ಲ. ನಮ್ಮ ಅಥರ್ವಂಗೂ ಪಾಪ ವಾಯ್ಸ್ ಚೇಂಜ್ ಆಗ್ಬಿಟ್ಟಿದೆ. ನನ್ಗೂ ಕೋಲ್ಡ್, ಅದು ಜ್ವರನಾ?
Mummy choda.
ಒಂಥರ ಗಂಟ್ಲು ಎಲ್ಲ ಕೆರೆತ.
ನಂಗೂ ಗಂಟ್ಲೆಲ್ಲ ನೋವು. ಸೊ ಇನ್ನು ಮನೆ ಶಿಫ್ಟ್ ಆಗ್ತೀವಿ ಅಂತಿದ್ರಲ್ಲ.
ಈಗ ಸ್ಟ್ರಾಂಗಾಗಿ ಸ್ಟ್ರಾಂಗಾಗಿ ಒಂದು ಮಸಾಲೆ ತಿನ್ಬಿಡೋಣ. ಹಾಂ, ಸ್ವಲ್ಪ ಗಂಟ್
ಓಕೆ ಓಕೆ ಡನ್. ನಾನು ಬೇಡ ಅಂತನಾ?
Mummy summa mummy.
ಗಂಟ್ಲು ಕಿಚ್ ಕಿಚ್ ಅಂತ ಇದೆ.
ಸೌಮ್ಯ ಮಮ್ಮಿ ಮನೆ ಆಯ್ತು, ಹೋಗೋಣ.
Hmm.
ಮಗನೇ ಯಾಕೆ ಹೋಗೋದ ಅಂತಿದ್ಯಾ ಗೊತ್ತಾಯ್ತು.
Yay, me mama me mama.
ನಿಮ್ಮ ದೊಡ್ಡಪ್ಪ ಕಬಾಬ್ ಮಾಡೋರಂತೆ.
ಮೇರಮ್ಮಮ್ಮ ಅಂತ ಖುಷಿ ಆಗ್ಬಿಟ್ಟ.
ಅಲ್ಲ, ಅವ್ರ ದೊಡ್ಡಪ್ಪ ಕಬಾಬ್ ಮಾಡೋರಂತೆ, ಅದಕ್ಕೆ ಅವನು ಖುಷಿಯಾಗಿರೋದು.
ಸೌಮ್ಯ ಮಮ್ಮಿ ಮನೆಗೆ ಹೋಗೋಣ ಅಂತ.
ಹ್ಞೂ,
ಕಬಾಬ್ ತಿನ್ಬೇಕಲ್ಲ ಅವನು.
Oh, sawas.
ಹಾ, ಸಬಾಸ್.
ಶಬಾಷ್.
ಶಿಫ್ಟ್ ಆದ್ರ ರಮ್ಯಾ ಅಂತ ಕೇಳೋದಾದ್ರೆ, ಇವ್ರು ಹುಷಾರ್ ತಪ್ಪಿದ್ರಲ್ಲ, ಸೊ ಮನೆದು ಇನ್ನು ಸ್ವಲ್ಪ ಕ್ಲೀನಿಂಗ್ ವರ್ಕ್ ಇತ್ತು, ಅದನ್ನ ಆಸಿಡ್ ವಾಶ್ ಎಲ್ಲ ಮಾಡಿಸ್ಬೇಕಿತ್ತಲ್ಲ. ಇವ್ರು ಹುಷಾರ್ ತಪ್ಪಿದ್ರಿಂದ ಆ ಕೆಲಸ ಪೆಂಡಿಂಗ್ ಉಳ್ದಿತ್ತು. ಅದು ಇವತ್ತು ಕಂಪ್ಲೀಟ್ ಆಯಿತು ಆ್ಯಕ್ಚುಲಿ ಕೆಲಸ. ಸೊ ನಾಳೆ ಶಿಫ್ಟ್ ಆಗ್ತಾ ಇದ್ದೀವಿ. ಆ ಡಸ್ಟು ಅದು ಇದು ಇದರಿಂದನೇ ಸ್ವಲ್ಪ ನೋಡಿ ಅಲ್ಲೇ ಹೋಗ್ಬಿಡೋಣ.
ವಾ, ಮಸಾಲೆನೇ ಹಾಕಿಲ್ಲ ನನಗವರು.
Mummy school
actually ಇಲ್ಲಿ ಆಗ್ಬಿಟ್ಟಿದ್ರೆ ಇವಂಗೂ
ಇಲ್ಲಿ ತಗೊಂಡ್ರೆ
hodo.
ಟೆನ್ಷನ್ ಇರ್ತಾ ಇರ್ಲಿಲ್ಲ.
Mummy school hodo.
ಹಾಂ, ಇಲ್ಲಿದೇನು ಗೊತ್ತಾ, ಒಂದನ್ನು ಆರಾಮಾಗಿ ತಿನ್ಬೋದು ಒಬ್ಬರು.
ಆಯ್ತು. ಹಾ ಹೌದು, ನನ್ಗೆ ಎಲ್ಲೋ ಒಂದ್ ಕಡೆ ಅನ್ನಿಸ್ತೈತಿ ಇವ್ರು ಹಾಕಿರ್ತಾರ ಇಲ್ವಾ ಅಂತ ಅಂದ್ಬಿಟ್ಟು.
ಅಲ್ಲಿ ನಾನು ಯಾವಾಗ ನಾನಾಗೇ ಕೊಡಿಸ್ತೀನಿ ಅಂದೆ, ಅವಾಗ ಅವನ
ಅವಾಗ ಹಿಂಗೆ ಆಗೋದು.
Oh, sawas.
ಇವನ್ ನೋಡಿ, ಅವನು ಸಭಾಷ್ ಅಂತೆ. ಇವನ್ ತಿನ್ನಲ್ವಲ್ಲ, ಒಳ್ಳೇದಾಯ್ತು ಅಂತವನೆ ಅಲ್ವಾ?
Mummy saya kena sa.
ಏನು
Ken.
Ganesha
Ganesha?
Ah.
ಇವ್ರ ಸ್ಕೂಲಲ್ಲಿ ಇವತ್ತು ಗಣೇಶ ವಿಸರ್ಜನೆ ಆಯ್ತಂತೆ, ಪ್ರಸಾದ ಎಲ್ಲ ಕೊಟ್ಟಿದ್ರಂತೆ. ಇವತ್ತು ಲಂಚ್ ಬಾಕ್ಸ್ ಎಲ್ಲ ತಗೊಂಡೋಗಿರ್ಲಿಲ್ಲ ಅವನು.
ಏನು ಮಾಡಿಸಿದ್ರು ಮಗನೇ ಪ್ರಸಾದನ ಸ್ಕೂಲಲ್ಲಿ?
ಪ್ರಸಾದ ಏನ್ ಕೊಟ್ರು? ಚಿತ್ರಾನ್ನನು ಪುಳಿಯೋಗ್ರೆನು. ಸ್ಕೂಲಲ್ಲಿ ಏನ್ ಪ್ರಸಾದ ಕೊಟ್ರು?
Pesana.
ಏನ್ ಪ್ರಸಾದ ಕೊಟ್ರು?
Pesana.
ಹ್ಮ್ Prasanna ಅಂತ, ಪ್ರಸನ್ನ ಅಂತೆ. ಏ ಪ್ರಸಾದ ಏನ್ ಕೊಟ್ರು ಅಂದ್ರೆ ಪ್ರಸನ್ನ ಅಂತವನೆ. ಓ ಅಣ್ಣಂದು ಕಣ್ಣು ಎಲ್ಲೆಲ್ಲ ಹೋಯ್ತೈತಲ್ಲ, ಅಂಗಡಿಗಳು ಏನೇನ್ ಸಿಗುತ್ತೆ ಅಲ್ಲಿ ಎಲ್ಲಾ ಕಡೆ ಹೋಗುತ್ತೆ.
Daddy chip. Daddy chip.
ಹ್ಞೂ, ಆಯ್ತು
ಹ್ಮ್ ಮಳೆ ಬರ್ತಾ ಇದೆ, ಸೋನೆ ಸಣ್ಣ ಸಣ್ಣ ಹನಿ ಆಗ್ತಾ ಇದೆ ಇವಾಗ.
Daddy cookie. Daddy cookie. Daddy.
ಆಯ್ತು ಕುರ್ಕುರೆ.
ಆಯಿತು.
ತರ್ವ ದೊಡ್ಡಮ್ಮ ಮನೆ ಚಿಕನ್ ತಿಂದೆ ತಾನೆ? ನೋಡಿ ಇನ್ನೂ ಹಠ, ಬೇರೆ ಏನೋ ಬೇಕಂತೆ, ಅದಕ್ಕೆ ಮುನ್ಸ್ಕೊಂಡು ಕೂತಾನೆ ಸೈಲೆಂಟ್ ಆಗಿ. ನಿದ್ರೆ ಬರ್ತಿದ್ಯಾ ಪಾಪ?
Huh?
ನಿದ್ರೆ ಬರ್ತಿದ್ಯಾ? ನಿದ್ರೆ. ಸೊ ಅವ್ರ ದೊಡ್ಡಮ್ಮನ ಮನೆಗೆ ಹೋಗಿ ಚಿಕನ್ ತಿನ್ಕೊಂಡು ಆಮ್ಲೆಟ್ ತಿನ್ಕೊಂಡು, ಅಲ್ಲಿ ವ್ಲಾಗೇ ಮಾಡಕ್ಕಾಗ್ಲಿಲ್ಲ, ಅದು ಇದು ಮಾತಾಡ್ಕೊಂಡು, ಅಕ್ಕ ತಂಗಿರ್ ಗೊತ್ತಲ್ಲ, ಹಾಗೆ ಹೀಗೆ ಅಂತ ಅನ್ಕೊಂಡು. ಶಿವಮಾಮ ಬಂದಿರುತ್ತೆ ಬಾ ಈಗ. ಅಥರ್ವ
ಆದರೂ ಮುನ್ಸ್ಕೊಂಡು ಕೂತಿದ್ದ ಅಥರ್ವ. ಅವನಿಗೆ ಏನಾದರೂ ಬೇಜಾರಾಗ್ಬಿಟ್ರೆ ಏನು ಮಾಡ್ತಾನೆ ಅಂದರೆ ಕೈ ಕಟ್ಬಿಟ್ಟು ಕತ್ನ ಬ ಬಗ್ಗಿಸ್ಬಿಡ್ತಾನೆ, ತಲೆನೇ ಎತ್ತೋದಿಲ್ಲ, ಏನೋ ಅವನಿಗೆ ಬೇಜಾರಾಗಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮತ್ತೆ ಬಂದ್ಬಿಟ್ಟು ಅವನೇ ಸಾರಿ ಪಪ್ಪ ಸಾರಿ ಮಮ್ಮ ಅಂತ ಬೇರೆ ಡೌ ಮಾಡ್ತಾನೆ. ಅವನ ಮಾತಿಗೆ ನಾವು ಬಿದ್ದೋಗ್ಬಿಡ್ತೀವಿ. ಓಕೆ, ಆನ್ the way ಹೋಗ್ತಾ ಅಲ್ಲಿ ನಮ್ಮನೆ ಹತ್ರ ಸೂಪರ್ ಮಾರ್ಕೆಟ್ ಇದೆಯಲ್ಲ, ಅವ್ನು ಏನೇನು ಕೇಳ್ದ ಅದನ್ನು ಕೊಡ್ಸೋಣ ಅಂತ ಕರ್ಕೊಂಡು ಬಂದೆ. ಅವ್ರ ಪಪ್ಪ ಇಲ್ಲ ನಾನು ಬರಲ್ಲ, ನೀನು ಹೋಗು, ಅದೇನು ಬೇಕು ಅವ್ನು ಕೊಡ್ಸ್ಕೊಂಡು ಬಾ ಅಂತ ಅಂದರು. ಸೊ Naveen ಕಾರಲ್ಲೇ ಕುತ್ಕೊಂಡಿದ್ರು. ಅವನಿಗೆ ಫುಲ್ ಖುಷಿ, ಚಾಕ್ಲೇಟ್ಸು ಬಿಸ್ಕೆಟ್ಸು ಎಲ್ಲ ತಿನ್ನಬಾರ್ದು ಅಂತ ಹೇಳೋದ್ರ ಜೊತೆಗೆ ಆ ಮಕ್ಕಳು ಖುಷಿ ನೋಡೋದಕ್ಕೆ ಹೋಗ್ಲಿ ಬಿಡು ಒಂದಿನ ಅಲ್ವಾ ಅಂತ ಅನಿಸ್ತಿರುತ್ತೆ. ಸೊ ಈಗ ನಾನು ಶಿವುಗೆ ತೋರ್ಸೋಣ ಏನು ತೊಗೊಬಂದೆ, ಸರ ತೊಗೊಂಬಂದಿದ್ದೀನಲ್ಲ ಡಿಸೈನ್ ತೋರ್ಸೋಣ. ಹಾಗೆ ನೀವು ಎಲ್ಲರೂ ಕೇಳ್ತೀರಾ ರಮ್ಯಾ ಡಿಸೈನ್ ತೋರಿಸಿ ಯಾವ್ದು ತೊಗೊಂಡ್ರಿ ಏನು ಅಂತ. ಈ ಒಂದು ಕಾಮಾಕ್ಷಿ ದೀಪನ ತಗೊಂಡೆ. ಹಾಗೆ ಇನ್ನು ಸರ ತೋರಿಸ್ತೀನಿ, ಅದು ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಮತ್ತು ಡಿಸೈನ್ ಹೇಗಿದೆ ಅಂತೆಲ್ಲ ತೋರಿಸ್ತೀನಿ. ಸೊ ಮನೆಗೆ ಏನಾದರೂ ತೊಗೊಂಡು ಬಂದರೆ ಅದನ್ನೆಲ್ರಿಗೂ ತೋರಿಸ್ಬಿಟ್ಟು ಶೇರ್ ಮಾಡ್ಕೋಬೇಕು, ಹೇಗಿದೆ ಚೆನ್ನಾಗಿದೆಯಾ, ಅವರೆಲ್ಲ ಹ್ಞೂ ಚೆನ್ನಾಗಿದೆ ಅಂತ ಹೇಳಬೇಕು. ಆಗ ಏನೋ ಒಂಥರ ನಮ್ಗೆ ಖುಷಿ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಂತೂ ಜುವೆಲ್ಸ್ ತೊಗೊಬಂದಾಗ್ಲಂತೂ ಬೇರೆಯವ್ರು ಹೇಗೋ ಏನೋ ಗೊತ್ತಿಲ್ಲ, ನಾನಂತೂ ದಿನಕ್ಕೆ ಅಟ್ಲೀಸ್ಟ್ ಬೆಳಗ್ಗೆಯಿಂದ ಒಂದು ಮೂರು ಸಲನಾದ್ರು ತೆಗೆದು ನೋಡಿರ್ತೀನಿ, ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಈಗ ಅದಕ್ಕೆ ಶಿವಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಸಲ ನೋಡಬೇಕಲ್ಲ, ಅವನಿಗೂ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ತೆಗೆದು ತೋರಿಸ್ತಾ ಇದ್ದೀನಿ ಡಿಸೈನ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇದು ಬಂದು ನಾನು ಆಲ್ರೆಡಿ ಹೇಳಿರೋ ಹಾಗೆ ಇದು ಟ್ವೆಲ್ ಗ್ರಾಮ್ಸ್ ಇದೆ. ಇನ್ನು ವೇಸ್ಟೇಜ್ ಎಲ್ಲ ಸೇರಿಸಿ ನನಗೆ ಟೋಟಲ್ ಎಷ್ಟಾಯಿತು ಇವತ್ತಿನ ಗೋಲ್ಡ್ ಪ್ರೈಸ್ ಬಂದು ಆರು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಇದೆ. ಸೊ ನನಗೆ ಟೋಟಲ್ ಕಾಸ್ಟ್ ಬಂದು ತೊಂಬತ್ತು ಸಾವಿರ ರೂಪಾಯಿ ನನಗೆ ಈ ಒಂದು ಸರಕ್ಕೆ ಆಗಿದ್ದು. ಸಣ್ಣ ಪುಟ್ಟದ್ದು ಅಂತ ನಾವು ತೆಗೆದಿಟ್ಕೊಂಡ್ರೆ ಕಷ್ಟ ಸುಖಕ್ಕೆ ಅಂತ ಆಗುತ್ತೆ. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಾನು ಪ್ರತಿ ಸಲ ಗೋಲ್ಡ್ ತೊಗೋಬೇಕಾದ್ರೆ ಸ್ಟೋನ್ ಲೆಸ್ನ ಪ್ರಿಫರ್ ಮಾಡ್ತೀನಿ. ಜಾಸ್ತಿ ಸ್ಟೋನ್ಸ್ ಇರೋದನ್ನು ತೊಗೊಳಲ್ಲ, because ನಿಮಗೆ ಅದು ಯಾವತ್ತಿದ್ರೂ ಲೆಸ್ಸೇ ಸ್ಟೋನ್ ಇರೋದನ್ನು ತೊಗೊಂಡ್ರೆ. ಆದಷ್ಟು ವಿತೌಟ್ ಸ್ಟೋನ್ ಇಲ್ಲದಿರೋ ಹಾಗೆ ಗೋಲ್ಡ್ನ ತೆಗೆದಿಟ್ಕೊಬೇಕು. ಆ್ಯಂಡ್ ಇದು ಡಿಸೈನು ಒಂಥರ ಚೆನ್ನಾಗಿದೆ, ಫ್ಯಾನ್ಸಿ ಆಗಿದೆ. ಮತ್ತು ಹೆಣ್ಮಕ್ಳಿಗೆ ಅಥವಾ ಮಕ್ಳಿಗೆ ಹಾಕೋದಕ್ಕೆ ಒಂದು ಟೆನ್ ಟು ಟ್ವೆಲ್ ಗ್ರಾಮ್ಸು ಸಾಕು ಅನಿಸ್ತು. ಅಂದರೆ ಸಾಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಹತ್ರ ಇದ್ದಿದ್ದು ಬಜೆಟ್ ಅಷ್ಟಲ್ವ, ಸೊ ಅದಕ್ಕೆ ಅಷ್ಟರಲ್ಲೇ ತೊಗೊಂಡೆ. ಸೊ ಹೇಗಿದೆ ಡಿಸೈನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇದೊಂದು ಪುಟ್ಟ ವ್ಲಾಗು, ಎಲ್ರಿಗೂ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ನೀವು ನನ್ನ ವಾಯ್ಸಲ್ಲೂ ಅಬ್ಸರ್ವ್ ಮಾಡಿರ್ಬೋದು, ಲೆಂತಿಯಾಗಿ ವ್ಲಾಗ್ನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಇನ್ನೇನು ಹೊಸ ಮನೆಗೆ ಶಿಫ್ಟ್ ಆದಮೇಲೆ ಖಂಡಿತವಾಗ್ಲೂ ಲೆಂತಿ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.